ಒಂದು ಸಾಧನೆ ಮಾಡಿದೀವಿ. ಯಪ್ಪ, ಫುಲ್ ಕಣ್ಬಿಡಕ್ಕಾಗ್ತಾ ಇಲ್ಲ. ಹಾಯ್ ಎಲ್ರಿಗೂ, ನಾನು ದೀಕ್ಷಿತಾ. ಸೊ ಇವತ್ತಿಂದ ನನ್ನ ಯೂಟ್ಯೂಬ್ ಚಾನಲಲ್ಲಿ ಪರ್ಸ್ನಲ್ ವ್ಲಾಗ್ಸ್ ಕೂಡ ಹಾಕೋಣ ಅಂತ ನಾನು ಪ್ಲ್ಯಾನ್ ಮಾಡಿದ್ದೀನಿ. ಸೊ the thing is, ಇವತ್ತು ನಾನು ಮ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀನಿ, ಕೊರಗಜ್ಜ ಟೆಂಪಲ್ಗೆ. ತುಂಬ ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ಹೋಗ್ತಾ ಇದ್ದೀನಿ. ಸೊ ಇವಾಗ ಮನೆಯಿಂದ ಪೂಜೆ ಮಾಡಿ ಹೊರಡ್ತಾ ಇದ್ದೀವಿ. ಸೊ ಹೊರಡಾದ್ಮೇಲೆ ನನ್ನ ಜರ್ನಿ ಹೇಗಿರುತ್ತೆ, ಸೊ ನನ್ನ ಬೆಸ್ಟ್ ಫ್ರೆಂಡ್ ಕೂಡ ಜಾಯ್ನ್ ಆಗ್ತಾ ಇದ್ದಾಳೆ ಆ್ಯಂಡ್ ನನ್ನ ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀನಿ. ಸೊ ಎಸ್ ಧ್ರುಯೇ ಏ ಏತ್ ಬಿಗಿ ಏ ಏ ಏ ಏ ಹಾಯ್ ಬೋಲ್, ಹಾಯ್ ಎವ್ರಿವನ್ ಬೋಲ್.
Hi everyone.
Hello, friend.
<laughs> S, ಈಗ ಹೊರಡ್ತಾ ಇದ್ವಿ. ಎಸ್, ಈಗ ಬಸ್ ಹತ್ರ ಹೋಗ್ತಾ ಇದೀವಿ. No auto, no car, no cab. So ಇಲ್ಲೇ ಹತ್ರದಲ್ಲೇ ಮೆಟ್ರೋ ಇದೆ. ಸೊ ಮೆಟ್ರೋ ಕ್ಯಾಚ್ ಮಾಡೋಕ್ಕೆ ಬಸ್ಸಲ್ಲಿ ಹೋಗ್ತಾ ಇದೀವಿ. ಎಸ್ ಎಸ್, ಇದು ಬಸ್, ಇದು ಬಸ್. ಏ ಹಾಂ, इथं बसतो आणि त्या उतरास ना
Train.
इकडे इकडे सेवा. ಏ Dhruv, train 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 जायचं आता.
ಸೊ ಆನ್ the way ಫ್ರೆಂಡ್ನ ಪಿಕ್ ಮಾಡಬೇಕು. ಎಸ್, ಇದು ನನ್ನ ಫ್ರೆಂಡ್.
ಸಾಧನೆ ಮಾಡಿದೀವಿ. ಚಾರ್ಜರ್ನ ಮನೆಯಲ್ಲೇ ಬಿಟ್ಟು ಬಂದಿದೀವಿ. ಸೊ ಈಗ ತಿರ್ಗಾ ವಾಪಸ್ ಆಟೋ ಹತ್ಕೊಂಡು ಹೋಗ್ತಾ ಇದೀವಿ. ಹೋಗ್ಬಿಟ್ಟು ಚಾರ್ಜರ್ ಎತ್ಕೊಂಡು ಬರ್ತೀವಿ. ಸೊ ಅಲ್ಲಿ ನಮ್ಮ ಅಪ್ಪ ಅಮ್ಮ ಎಲ್ಲ ಕಾಯ್ತಾ ಇದ್ದಾರೆ. ಸೊ ನಾನು ಹೇಳಿದ್ನಲ್ಲ, ನನ್ನ ಬೆಸ್ಟ್ ಫ್ರೆಂಡ್.
ಲೆಫ್ಟ್ ಹೋಗ್ಲೇನಪ್ಪ?
ಇಲ್ಲ ಇಲ್ಲ, ಸ್ಟ್ರೈಟ್ ಅಂಕಲ್, ಸ್ಟ್ರೈಟ್.
ಯಾಕೆ ಲೆಫ್ಟ್ ಹೋದ್ರೆ ಲೊಕೇಶನ್
ಹಾ ಸರಿ ಸರಿ, ಸ್ಟ್ರೈಟ್ ಹೋಗಿ, ನಾನು ಹೇಳ್ತೀನಿ ನಿಮ್ಗೆ ಅಡ್ರೆಸ್.
ಇದು ಹೋಯ್ತದೆ, ಸುತ್ತಾಕೊಂಡು ಹೋಯ್ತದೆ ಎಲ್ಲಾರ.
ಹಾ
ಎಲ್ಲೆಲ್ಲ ರೌಂಡ್ ಹಾಕೊಂಡು ಹೋಯ್ತದೆ ಲೊಕೇಶನ್.
ಹಾ ಹಾ ಹೌದೌದು,
ಅದ್ರಲ್ಲಿ ತೋರ್ಸ ಹೋದ್ರೆ ರೌಂಡ್ ಹೊಡ್ಕೊಂಡು ಹೋಗ್ಬೇಕು. 10 ನಿಮಿಷ ಹೋಗೋದ್ನ 15 ನಿಮಿಷ 20 ನಿಮಿಷ ತೋರ್ಸುತ್ತೆ.
ಟ್ರಾಫಿಕ್ ಎಲ್ಲ ಜಾಮ್ ಆದಾಗ ರೋಡ್ ಡಿವೈಡ್ ಹೋಯ್ತದೆ.
ಹಾ.
ಅರ್ಜೆಂಟಾಗಿ ಹೋಗಿ ಟಿಕೆಟ್ ತಗೋಬೇಕು.
Wow.
Yes,
Finally for second time ಮನೆಗೆ ಹೋಗಿ ಚಾರ್ಜರ್ ವಾಪಸ್ ತೊಗೊಂಡು ಬಂದು ಮೆಟ್ರೋ ಸ್ಟೇಷನ್ ರೀಚ್ ಆಗಿ, so we are finally heading towards Kempegowda railway station. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಅದಾದಮೇಲೆ ಮೆಟ್ರೋ ಕ್ಯಾಚ್ ಮಾಡಿಕೊಂಡು ಹೊರಟ್ವಿ.
ಇಲ್ಲಿ ಹಿಂಗೆ ರೈಟು.
ಧ್ರುವಿತ ಧ್ರುವಿತ ಹಾಯ್. ಅವನ್ ಬ್ಯುಸಿ. ಟ್ರೈನ್ ಟ್ರೈನ್ ಯಾವ ಟ್ರೈನ್ ಯಾವ ಟ್ರೈನ್?
ಟ್ರೈನ್.
ಹಾ, ಈ ಕಡೆ ಪ್ಲಾಟ್ಫಾರ್ಮ್ 9 ಈ ಕಡೆ. ಸಖತ್ತಾಗಿದ್ಯಾ ನಿಜ.
ಸೊ ಹೋಗಿದ ತಕ್ಷಣ ಅಲ್ಲಿ ಕರೆಂಟ್ ಫೆಸಿಲಿಟಿ ಇರಲಿಲ್ಲ ಟ್ರೈನಲ್ಲಿ ಸ್ವಲ್ಪ ಹೊತ್ತು.
ಫೈನಲಿ ಬಿಟ್ಟಿದೀವಿ. ಬಾಯ್ ಮನೆ. ಏ ಬಾಯ್. ವಾ, ಕಾಲೇಜಲ್ಲಿ ಸ್ಕೂಲಲ್ಲಿ ಹೋಗಿಲ್ಲ ಟ್ರಿಪ್ಗೆ.
ಹಾ
ಇವಾಗೇನೋ ಕಾಲೇಜ್ ಸ್ಕೂಲ್ ಲೈಫ್ ತರ after long time work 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 ಅಂತ. ತಗೋ, ಹುಷಾರು.
ಹುಷಾರೇ. ಹಾ, ಚೆನ್ನಾಗ್ ಕಾಣ್ತಾ ಇದೆ. ಇಲ್ಲ ಇಲ್ಲ, ಈ ತಡಿಯ ಚೆನ್ನಾಗಿಲ್ಲ.
ಕರ್ಕ್ಲು. ಹಾ ಹಾ, ಒಂದಷ್ಟು ಕೊಳ್ಳಿ. ಅಲ್ಲ, ನನ್ನ ನೈಟ್ಗೆ ನಾನು ಸಾಯ್ತಾ ಇದ್ದೀನಿ, ನೀನ್ ನೈಟ್ಗೆ ಹೆಂಗ್ ಕೂತ್ಕೊಂಡಿದ್ಯಾ? ಕತ್ ನೋತಲ್ವಾ? ಸೊ ದೀಕ್ಷಿತ್ ಅವರು ಫುಲ್ ಟಾಪಲ್ಲಿ ಹೋಗ್ತವ್ರೆ.
ಸೊ ಇದೆಲ್ಲ ಮಲ್ಕೊಂಡು ಆದಮೇಲೆ ಮಿಡ್ ನೈಟಲ್ಲಿ ಮಾತಾಡ್ತಾ ಇದ್ವಿ, ಸೊ ಲೈಟ್ಸ್ ಆಫ್ ಮಾಡಿ.
ಏನು ಕಾಣಿಸ್ತಾ ಇಲ್ಲ. ಸೊ ಇನ್ನ 1.5 ಅವರ್ ಇದೆ ರೀಚ್ ಆಗಕ್ಕೆ.
ಸೊ 1 ಅವರ್ ಮುಂಚೆನೇ ಎದ್ಬಿಟ್ಟಿದೆ.
ಇದಾಯ್ತು, ಹೋಗ್ತಾ ಇದ್ವಿ.
ಈ ಕನ್ನಡದಲ್ಲಿ ಏನೋ ಅಂತಾರೆ, ಪರ್ವತ. ಪರ್ವತನ?
ಪರ್ವತ ಅಂದ್ರೆ ಅದು ಡೋರಾ ಡೋರಾ ಡೋರಾದಲ್ಲಿ ಬರುತ್ತಲ್ಲ, ಅದಕ್ಕೆ.
ಹಾ, ಓ ಅದಕ್ಕ ಅದೇ ಪರ್ವತ ಅಂತ ಹೋದೆ ನಾನು. ಇಷ್ಟ ಕನ್ನಡನೂ ಮಾತಾಡ್ತಾನೆ, ಇಂಗ್ಲಿಷ್ ಬೀಟ್.
ಅವ್ನ್ ಡೋರಾ ನೋಡಿನೇ ಕನ್ನಡ ಕಲ್ತ್ಕೊಂಡಿರೋದು.
ಹಾ, ಎಸ್, ಇದು ತಗೊಂತಿದ್ಯಾ?
ಸೊ ಒಂದು 7 o'clock ಹಂಗೆ ಮಂಗಳೂರಿಗೆ ಫೈನಲಿ ರೀಚ್ ಆದ್ವಿ.
ಎಸ್, ಫೈನಲಿ ರೆಡಿ. ಹೋಗ್ತಾ ಇದೀವಿ ಟೆಂಪಲ್ಗೀಗ.
ಮಂಗಳೂರಲ್ಲಿ ಕುತ್ತಾರ್ ಅನ್ನೋ ಜಾಗಕ್ಕೆ ಬಂದಿದ್ದೀವಿ ಇವಾಗ.
ಸೊ I don't know ಅಲ್ಲಿ ರೆಕಾರ್ಡ್ ಮಾಡಕ್ ಬಿಡ್ತಾರ ಇಲ್ವೋ ಗೊತ್ತಿಲ್ಲ. ವಿತೌಟ್ ಫಿಲ್ಟರ್ ಹಾ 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 ತುಂಬಾ ಚೆನ್ನಾಗಿದೆ.
ನಾಳೆ ನಾಳೆ ಇವರಿಗೆ ಜಾತ್ರೆ ಸಂಕ್ರಮಣ, ಮತ್ತೆ ವಾರಕ್ಕೆ ಮಂಗಳವಾರ ಸಂಕ್ರಮಣ ತೆಗಿತಾರೆ.
ಹಾ, ಇವತ್ತಿದೆಯಾ ಸಂಕ್ರಮಣ? ಹಾ ಹಾ ಹಾ
ಮತ್ತೆ ಮಂಗಳವಾರ ವಾರದಲ್ಲಿ ಮಂಗಳವಾರದಲ್ಲಿ ಓಪನ್ ಇರ್ತದೆ. ಮಾತ್ರ 9 ಗಂಟೆ ಒಳಗೆ ಬರಬೇಕು ಮಂಗಳವಾರ.
ಹ್ಮ್ ಹ್ಮ್
ಸಂಕ್ರಮಣ ಇಷ್ಟು ಟೈಮ್ ಆಗ್ತದೆ.
ಹಾ, ಈ ದೈವದ ಹೆಸರೇನು ಹೇಳಿ? ಗುಳಿಗ
ಪನ್ಯಾಂದಾಯ ಬಂಟ ವೈದ್ಯನಾಥ ಅಂತ.
ಹಾ, ದರ್ಶನ ಮಾಡಿ ಅಲ್ಲಿ ದರ್ಶನ ಮಾಡ್ಬೇಕಾ? ಇಲ್ಲಿ ಫಸ್ಟ್ ಬಂದು ಆಮೇಲೆ ಅಲ್ಲಿ ಹೋಗ್ಬೇಕಲ್ವಾ?
ಆ್ಯಕ್ಚುಲಿ ಪೂಜೆ ನಡಿಬೇಕಾದ್ರೆ ಹರಕೆ ಮಾಡ್ಕೊಂಡಿದ್ದು, ಸಂಕಲ್ಪ ಮಾಡ್ಕೊಂಡಿದ್ದು ಅದು ಯಾವುದು ಹಿಡಿಯೋಕ್ಕಾಗಿಲ್ಲ. Because ಎಲ್ಲವೂ ರೆಕಾರ್ಡ್ ಮಾಡ್ಕೊಂಡು ಕುತ್ಕೊಂಡ್ರೆ ಲೈಕ್ ಭಕ್ತಿಯಾಗಿ ಏನು ಕೇಳ್ಕೊಳಕ್ಕಾಗೋದಿಲ್ಲ. ಸೊ ಅದಕ್ಕೆ ಇಲ್ಲಿ ಪದ್ಧತಿಗಳೇ ಬೇರೆ, ಹರಕೆನೇ ಬೇರೆ, ಪೂಜೆ ನಡೆದಿದ್ದೇ ಬೇರೆ ಥರ, ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ ಎಲ್ಲವೂ ಲೈಕ್ ರೆಕಾರ್ಡ್ ಮಾಡ್ಕೊಂಡು ಕುತ್ಕೊಂಡ್ರೆ ಲೈಕ್ ನಾವು ಹೋಗಿರೋ ಕೆಲಸ ಆಗಲ್ಲ ಅಂತ.
ಒಬ್ರು ಇನ್ನೇನೋ ಅಂತಾರೆ ಗ್ರಾಮ ದೇವತೆ ಅಂತ. ಯಪ್ಪ ಸುಟ್ಟು ಹೋಗ್ತಾ ಇದೆ, ಕಬಾಬ್ ಆಗ್ತಾ ಇದೀವಿ ಎಲ್ಲ ಹಂಗೆ ಹೋಗಿ.
ಈ ದೇವಸ್ಥಾನ ಬಂದು ಗುಳಿಗ ದೈವದ ದೇವಸ್ಥಾನ.
ಅನ್ಫಾರ್ಚುನೇಟ್ಲಿ ಬ್ರೇಕ್ಫಾಸ್ಟ್ ಮಾಡೋದು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಉಪ್ಪಿಟ್ಟು, ಕೇಸರಿ ಭಾತು, ಆಮೇಲೆ ಒಗ್ಗರಣೆ ಹಾಕಿರೋ ಅವಲಕ್ಕಿ ಸಖತ್ತಾಗಿತ್ತು.
ಪೇಪರ್ ಅವಲಕ್ಕಿ.
ಎಸ್, ಪೇಪರ್ ಅವಲಕ್ಕಿ ಹೊರ್ನಾಡು ಅಲ್ಲಿ ಕೊಡ್ತಾರಲ್ಲ ಆ ಥರ. ನನ್ನ ಫೇವ್ರೇಟ್ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ, ಬಟ್ ತುಂಬ ಬಿಸಿ ಇದೆ, ತುಂಬಾನೇ ಬಿಸಿಲು.
ಬಿಸಿಲು.
ಕರೆಕ್ಷನ್. ಎಸ್, ಈಗ ಕೊರಗಜ್ಜನ ಟೆಂಪಲ್ಗೆ ಹೋಗ್ಬೇಕು ಮೇಯ್ನು. ಸೊ ಅಲ್ಲಿ I don't know hello ಮಾಡ್ತಾರಾ ಇಲ್ವಾ ಅಂತ. ಅಲೋ ಮಾಡಿದ್ರೆ ಒಂದು ಶಾರ್ಟ್ ತಗೋತೀನಿ.
ಇಲ್ಲಿ ಮಂಗಳೂರು ಮಲ್ಲಿಗೆ ಮತ್ತು ಎಳ್ನೀರು, 5 ಎಳ್ನೀರುಗಳು ಒಬ್ಬೊಬ್ಬರು ಕೊಟ್ಟು ಹರಕೆ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಕೋಬೇಕು.
ಇರುವೆ ಹತ್ರ ಹೋಗಿದ್ದೀನಿ.
ಆ್ಯಂಡ್ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರೋ ಟೆಂಪಲ್ಲೇ ಮೇಯ್ನ್ ಆದಿಸ್ಥಳ, ಅಂದರೆ Koragajja Aadhisthala temple. So first ಅಲ್ಲಿ ಹರಕೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಅದಾದಮೇಲೆ ಮೇಯ್ನ್ ಕೊರಗಜ್ಜ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ.
ಸೊ ಮೇನ್ ಕೊರಗಜ್ಜ ಟೆಂಪಲಲ್ಲಿ ಫೋನ್ಸ್ not allowed, record ಮಾಡೋಕ್ಕಾಗಿಲ್ಲ. ಸೊ ಈಗ ಮತ್ತೆ ಇನ್ನೊಂದು ದೇವಸ್ಥಾನ ವಿಸಿಟ್ ಮಾಡಿ ಅಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಹೋಗೋಣ ಅಂತ ಪ್ಲ್ಯಾನ್. ಯಪ್ಪ ಫುಲ್ ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ.
ರಕ್ತೇಶ್ವರಿ ಪಕ್ಕದಲ್ಲಿ ಇನ್ನೊಂದು ಟೆಂಪಲ್ ಇದೆ, ಎರಡು ಮುಗಿಸ್ಕೊಂಡು ಅಲ್ಲಿ ಹೋಗಿ ಮೇಡಮ್ ಸರ್ ಅವರೊಟ್ಟಿಗೆ ಹೋಗಿ.
ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ಬರ್ಬೇಕಾ? ಅಲ್ಲೇ ದೇವಸ್ಥಾನಕ್ಕೆ ಎಲ್ಲ ಹೋಗಿ ಬಂದಿರೋದು ಬಾ, ಅಲ್ಲೇನು ತೊಳೆಯೋದು ಬೇಡ, ದೇವಸ್ಥಾನನೇ ಅಲ್ಲ.
ಸ್ಲಿಪ್ಪರ್ ಹಾಕಿದ್ದು ಅಂತ.
ಸೊ ರಕ್ತೇಶ್ವರಿ ದೇವತೆ. ಓ ಮೈ ಗಾಡ್,
ನಿಜವಾಗ್ಲೂ ಇಲ್ಲಿ ವೈಬ್ರೇಷನ್ಸೇ ಬೇರೆ ಥರ ಐತೆ. ಆ್ಯಂಡ್ ದೇವರು ಮುಖ ಕಂಪ್ಲೀಟ್ಲಿ ಕವರ್ ಮಾಡಿದರು. ಇದ್ರ ಬಗ್ಗೆ ಸ್ಟೋರಿನೂ ನಾವು ಕೇಳ್ಕೊಂಡು ಬಂದ್ವಿ, ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ವಿಡಿಯೋ ಫೋಟೋ ಏನೂ ತೊಗೋಬೇಡಿ ಆ ಸ್ಟೋರಿ ಹೇಳಬೇಕಾದ್ರೆ ಅಂತ ಹೇಳಿದರು. ಸೊ ತೊಗೊಳಕ್ಕಾಗಲಿಲ್ಲ, ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಇನ್ನು ಅಂಡರ್ ಕನ್ಸ್ಟ್ರಕ್ಷನಲ್ಲಿದೆ. ಮಂಗ್ಳೂರಿಗೆ ಹೋದರೆ, ಕುತ್ತಾರ್ಗೆ ಹೋದರೆ ದಯವಿಟ್ಟು ಇಲ್ಲಿ ವಿಸಿಟ್ ಮಾಡಿ ಬನ್ನಿ.
ಇಲ್ಲೊಂದು ಕ್ಯಾರೆಕ್ಟರ್.
ಹಾಯ್.
ಹಾಯ್ ಮಾಡಿ.
Come on, quick. Come on. Come on, quick.
Come on, quick quick. ಇವನೊಬ್ಬ.
ನಮ್ದು ಆಟೋದೆಲ್ಲ ಇದೆ ಕಣ್.
ಅಲ್ಲಿ ಅಲ್ಲಿದೆ ನೋಡಿ Aadhisthala ಸ್ವಾಮಿ ಕೊರಗಜ್ಜ, ಇವಾಗ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ.
ಕಾಲ್ ಸುಡ್ತಾ ಇದೆ, ಬೇಗ ನಡಿ ಮೇಡಮ್.
ಕ್ಯಾಮ್ರಾಮ್ಯಾನ್ ಸ್ವಲ್ಪ ಬೇಗ ಬನ್ನಿ.
ಅಂಕಲ್ ಹಿಡೀರಿ ಅಂಕಲ್.
This
photo ತಗೋಬೋದಾ
ಹಾಂ,
ಮ್ಯಾಮ್?
ಶೂಟ್ ಮಾಡಲಾ?
ಹೋಗ್ಬೋದು.
ಒಂದಕ್ಕೆಮ್ಮ.
ಇವ. ಆ್ಯಂಡ್ ಮೇಯ್ನ್ಲಿ ಇದು ಕೂಡ ಕೊರಗಜ್ಜ ಟೆಂಪಲ್ಲೇ ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಸೊ ಈ ದೇವಸ್ಥಾನ ಮತ್ತು ಇಲ್ಲಿ ಈ ಪ್ಲೇಸಿನ ಬಗ್ಗೆನೇ ಒಂದು ದೊಡ್ಡ ಸ್ಟೋರಿ ಇದೆ. ನಾನು ಆಲ್ರೆಡಿ ಹೇಳಿರೋ ಥರ ತುಂಬ ಚೆನ್ನಾಗಿದೆ. ಆ್ಯಂಡ್ ವಿಶೇಷ ಏನಂದರೆ ಇಲ್ಲಿ ಪ್ರಸಾದವಾಗಿ ಇಲ್ಲ ಕೊರಗಜ್ಜನಿಗೆ ಇಷ್ಟ ಅಂತ ಹೇಳಿ ಚಕ್ಕುಲಿಗಳು, ಬೀಡ ಅಂದರೆ ಎಲೆ ಅಡಿಕೆ, ಸೊ ಆಲ್ಕೋಹಾಲ್ ಅಂದರೆ ಡ್ರಿಂಕ್ಸ್, ಸೊ ಇದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ ಆ್ಯಂಡ್ ಅದನ್ನೇ ಪ್ರಸಾದವಾಗಿ ಕೊಡ್ತಾರೆ. ಸೊ ಇದೇ ತುಂಬ ಹೊಸ ಲೈಕ್ ಪದ್ಧತಿ ಅಂತ ಅನ್ನಿಸ್ತು. ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಆ್ಯಂಡ್ ಕತೆ ಕೂಡ ಹೇಳಿದ್ರು. ಆಲ್ರೆಡಿ ನಾನು ಹೇಳಿರೋ ಥರ ಈ ದೇವಸ್ಥಾನದ ಬಗ್ಗೆ, ಇಲ್ಲಿಯ ಕೊರಗಜ್ಜನ ಬಗ್ಗೆನೇ ಬೇರೆ ಕತೆ ಹೇಳಿದ್ರು. ತುಂಬಾ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಆಗಿತ್ತು. ಕುತ್ತಾರ್ಗೆ ಹೋದರೆ ಡೆಫಿನೆಟ್ಲಿ ಇಲ್ಲಿ ವಿಸಿಟ್ ಮಾಡೋದು ಮಾತ್ರ ಮಿಸ್ ಮಾಡಲೇಬೇಡಿ. ತುಂಬ ಚೆನ್ನಾಗಿತ್ತು experience and story was very interesting. Goosebumps ಬರುತ್ತೆ ಇವಾಗ್ಲೂ. ಹಾಗೆ ನಾನು ಅಲ್ಲಿ ಒಬ್ಬರನ್ನ ಮೀಟ್ ಮಾಡಿದಾಗ ಅದನ್ನು ಆ್ಯಕ್ಚುಲಿ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಅವ್ರು ರೆಕಾರ್ಡ್ ಮಾಡಿಬಿಡಿ ಅಂತ ಹೇಳಿದ್ರು. ಸೊ ಒಂದು ಸಣ್ಣ ಸ್ಟೋರಿ ಶೇರ್ ಮಾಡ್ಕೊತೀನಿ ನಾನು. ಸೊ ಅಲ್ಲಿಗೆ ಪೂಜೆಗೆ ಬಂದಾಗ ಅವರ ಮಗ ಒಂದು ಕಲ್ಲನ್ನು ತೊಗೊಂಡು ಹೋಗಿದ್ದಂತೆ ಆ ಕೊರಗಜ್ಜ ಟೆಂಪಲಿಂದ ಅವರ ಮನೆಗೆ. ಸೊ ಅವ್ರು ಹೇಳಿದ್ದೇನೆಂದರೆ, ಏನಾದರೂ ಪ್ರಸಾದ ಬಿಟ್ಟು ಮತ್ತೆ ಏನಾದರೂ ಇಲ್ಲಿಂದ ನಿಮ್ಮ ಮನೆಗೆ ತೊಗೊಂಡು ಹೋದರೆ ಕೊರಗಜ್ಜನನ್ನೇ ಮನೆಗೆ ಕರ್ಕೊಂಡು ಹೋದಂಗೆ. ಬಟ್ ಅಲ್ಲಿ ಕರ್ಕೊಂಡು ಹೋದ್ರೂ ಪದ್ಧತಿಯಾಗಿರಬೇಕು. ಪದ್ಧತಿ ಇಲ್ಲ ಅಂದರೆ ತುಂಬಾ ಪ್ರಾಬ್ಲಮ್ ಫೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ನನಗೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆ. ನನ್ನ ಮಗ ಕಲ್ಲು ತೊಗೊಂಡು ಬಂದುಬಿಟ್ಟಿದ್ದ, ಅದು ನನಗೆ ಗೊತ್ತಿರಲಿಲ್ಲ. ಸೊ ವಾಪಸ್ ಬಂದು ಆ ಕಲ್ಲನ್ನು ವಾಪಸ್ ಅಲ್ಲೇ ಹಾಕಿ ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ ನಂಗೆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಯಿತು. ಸೊ ಪ್ರಸಾದವನ್ನು ಬಿಟ್ಟರೆ ಬೇರೆ ಏನೂ ತೊಗೊಂಡು ಹೋಗ್ಬಿಡಿ ಇಲ್ಲಿಂದ ಅಂತ ಒಬ್ಬರು ಶೇರ್ ಮಾಡಿಕೊಂಡ್ರು. That was very interesting.
ಚೆನ್ನಾಗಿದ್ಯಾ?
ಏನು ಬರಲ್ಲಂತೆ ನೈಟ್ ಟ್ರೈನಲ್ಲಿ ಏನು ಬರಲ್ಲ, ಇಲ್ಲೇ ಪಾರ್ಸಲ್ ಮಾಡಿಸ್ಕೊಳ್ಳಿ. ಆದ್ರೂ ಬೆಂಗಳೂರು ಸ್ಟೈಲ್ ಇಲ್ಲ ಸಾಂಬಾರು, ಏನೋ ಡಿಫ್ರೆಂಟ್.
ಈಗ Pack up, Bengaluru ಕಡೆಗೆ ಪಯಣ.
Let's go.
ಸೊ ನಾವು ಟ್ರೈನ್ ಹತ್ತಿದ ಮೇಲೆ, ಬೆಂಗಳೂರಿಗೆ ಬರೋಕ್ಕೆ ಟ್ರೈನ್ ಹತ್ತಿದ ಮೇಲೆ ನಾನು ಏನೂ ಕೂಡ ರೆಕಾರ್ಡ್ ಮಾಡಲಿಲ್ಲ. We were looking so sick. First of all ತುಂಬ ಟಯರ್ಡ್ ಆಗಿತ್ತು. ನಾನು ನೋಡೋಕ್ಕಂತೂ ತುಂಬಾ ಟಯರ್ಡ್ ಆಗಿದ್ದೆ. ಸೊ ಯಾವುದೇ ರೀತಿ ವಿಡಿಯೋ ಮಾಡಲಿಲ್ಲ. ಸೊ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Bye, thank you for watching.